ಮೂರ್ ಅಂಕಣ ಮನಿ ಅದ.
ಹಾ
ಒಳಗಿನ ಕೋಲೆದಾಗ ಮುದುಕಿ ಕೂತಿತ್ತು, ಹೊರಗಿನ ಕೋಲೆದಾಗ ನಮ್ಮ ಮೌಲ ಕಾಕನಂತ ಮುದುಕ ಕೂತಿತ್ತು ಕೂತಿತ್ತು.
ಹಾ
ಇವ್ ಎರಡು ತರ ನಡಬಾರಕ ನಾ ಕೂತೀನಿಪ್ಪ.
ಹಾ ಹಾ ಹಾ
ಈ ಮುದುಕಿ ಗೋಣಿ ಹೆಂಗ ಮಾಡ್ತಿತ್ರಿ ಒಳ ಕೂತ್ಕೊಂಡು?
ಸಿಗ್ನಲ್.
ಇವ್ ಬಾಬಾ ಆತಿತ್ತು.
ಹಾ ಹಾ
ನೀವಳೆ ಲಕ್ಷ ಕೊಟ್ಟು ನೋಡಿ ಹೋ ಮಾರಾಯಣ. ಇಲ್ಲ ಅಂತ ಈಗೂ ಇಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತೀಯ?
ಇಲ್ಲ ಇಲ್ಲ ಬಂದ್ ನೋಡಿ ಹೆಂಗೆ ಬರ್ತಾನೆ.
ಇವ್ ಮದ್ವಿ ಅಂದ್ರದ ಪತ್ರುಳಿ ಹರ್ಸೋರಂಗ ನೀನು ಅನ ಸೀರೆ ಚೆಕ್ ಸೀ ಇವ್ ಮೊದಲ ಕುಸ್ತಿ ಪೈಲ್ವನ್ ಆಗಿದ್ರಿ.
ಹಾ
ಸೀರೆ ಚೆಕ್ ಮಾಡಿ ಮಾಡಿ ಈಗ ಆಗ್ಯಾನ ನೋಡ್ರಿ ಸೀಟಿ ಹೋಗೋದು ಗೊಪ್ಪ.
ಹಾ ಹೊದಲ್ ಬರೀ ಬಿದ್ದ ಬರ್ಲಾಕತ್ತ ಬಿಡಿ ಕುಸ್ತಿ ಬಿಡಿಸ್ತಿರ.
ಮತ್ತೊಂದು ಮಾತು ಹೇಳ್ರಿ, ಅವ್ನು ಯಾವ ಕುಸ್ತಿ ಆಡಿದತ್ತ ನೋಡ್ರಿ ಯಾರ.
ಹಾ ಹಾ
ಹಾ ಅಲ್ಲಿ ಕುಸ್ತಿ ಆಡಿದತ್ತ, ಕುಸ್ತಿಯಾಗ ಅವ್ನು ಗೆದ್ದು ಬರ್ತಿದತ್ತ, ಲಾಸ್ಟಕ್ಕೆ ತಿಳ್ಕೊಂಡತ್ತ ಕುಸ್ತಿ ಪೇಲ್ ಬೀಳಂಗ ಆಗ್ತತಿ ಅಂದತ್ತ.
ಹಾ ಹಾ
ಕುಸ್ತಿಯಾಗ ಕುಸ್ತಿ ಭಾಳ ಫರ್ಕ್ ಅದಾವ.
ಹಾ ಇವ್ರು ಇವ್ರು ಕುಸ್ತಿ ಬ್ಯಾರೆ.
ಆ ಕುಸ್ತಿಯಾಗ ಎದ್ದಿರ್ಬೇಕಾರೆ ಈ ಕುಸ್ತಿಯಾಗ ಹೇಳಿ ಕೇಳಿ ಫೇಲ್ ಬೀಳ್ತೀನಿ ನಾ ಹೇಳಂಗಿಲ್ಲ, ಲೌಕರ್ ತಿಳಿದದಲ್ಲ ಅದನ್ನ ಪಾಟ್ಲ ತಿಳ್ಕೊತಾರೆ.
ಹೆಂಗ?
ಯಾಕಂದ್ರೆ ಫೇಲ್ ಬೀಳ್ತತ್ಲೇ ಮನುಷ್ಯ.
ಹಾ ಹಾ ಹಾ
ಯಾಕಂದ್ರೆ ಬರೇ ಒಂದು ಕುಸ್ತಿ ಆಡುವಂತ ಪೈಲ್ವಾನ ಕುಸ್ತಿ ಫಳಿ ಒಳಗ ಇಳಿಬೇಕಾದ್ರ ಡೈರೆಕ್ಟ್ ಹೋಗಂಗಿಲ್ಲವ.
ಹಾ ಏನ್ ಮಾಡ್ತಾನ?
ಮೊದಲ ಮಣ್ಣು ತಗೋತಾನ, ಮಣ್ಣು ತಗೊಂಡ ತನ್ನ ಮೈಗೆ ಹಚ್ಕೋತಾನ, ತನ್ನ ಹಣಿಗೆ ಹಚ್ಕೊಂಡ ತಾಯಿ ಭುವನೇಶ್ವರಿ ಕುಸ್ತಿ ಪಳಿ ಒಳಗ್ರೆ ನಾ ಇಳಿಲಕ್ ಹತ್ತೇನಿ, ನಿನ್ನ ಆಶೀರ್ವಾದ ನನ್ನ ತಲೆ ಮೇಲೆ ಇರ್ಲಿ ಅಂತ ಹೇಳಿ ಮೊದಲು ನನಗೆ ಶರಣಾಗ್ತಾನವ.
ಹಾ ಹಣಿಗೆ ಎತ್ಕೋದು ಆಮ್ಯಾಲ ನಿನ್ನ ಆಶೀರ್ವಾದ. ಹಾ ಹಾ ಹೌದೌದು, ಭೂಮಿ ಹೆಣ್ಣ.
ಭೂಮಿ ಅಂದ್ರೆ ಹೆಣ್ಣ, ಇಲ್ಲಿ ಶರಣಾಗೆ ಒಳಗ ಸಿಗಿದ ಕುಸ್ತಿ ಪಳಿಯಾಗ.
ಹಾ
ಮ ಕುಸ್ತಿ ಆಡ್ಯಾವ ಹಂಗ ಡೈರೆಕ್ಟ್ ಹೋಗ್ಲಕ್ಕ ಬರಂಗಿಲ್ರಿ.
ಇಲ್ಲ,
ಇಲ್ಲಿ ಮನ್ಯಾನ ಕುಸ್ತಿ ಬಂದಿಟ್ಟಾಗ ಹೊರಗಿನ ಕುಸ್ತಿ ನೇಗ್ತಾವ್ರಿ.
ಇವು ಎರಡು ಕುಸ್ತಿ ಚಾಲು ಇಡ ನೀವು.
ಇವನ್ ಕುಸ್ತಿ ಹಂಗ, ಈ ಸೀರೆ ಅವನ ಕುಸ್ತಿ ಹಂಗಲ್ರಿ. ಇಲ್ಲಿ ಮನ್ಯಾಗ ಒಂದು ಗಜ ಕುಸ್ತಿ ಆಡೆ ಕುಸ್ತಿ ಪಳೆ ಹೋಗವ ಚಿತ್ತ ಪೇಲವಾಗಿ ಬೀಳವ ಇವನು ಕುಸ್ತಿ ಅಂತಾವ್ರಿ.
ಹಾ ಹಾ
ಅದಕ್ಕೆ ಪೈಲವಾನ ಹೋಗಬೇಕಾದ್ರು ಒಣ ಅರಿವಿ ಸೊಂಟಕಲ್ ಮಾಡಿ ಲಂಗಟ ಕಟ್ಕೊಂಡು ಹೋಗಂಗಿಲ್ಲವ, ಒಣ ಅರಿವಿ ಕಟ್ಕೊಳಂಗಿಲ್ಲವ.
ಹಾ ಏನ್ ಮಾಡ್ತಾನ?
ಗಾವ್ ಮಾಡಿ ನೀರಾಗ ತೋಸೆ ಲಂಗಟ ಬಿಗಿತಾನವ. ಯಾಕಂದ್ರ ತನಿವಿಗೆ ಗಪ್ಪಿರ್ತತಿ, ಇರ್ಲಿಕ್ಕಂದ್ರ ದಗದ ಬೇರೆ ಹಿಡಿತೈತಿ ತನವ.
ಹಾ ಹಾ ಹಾ
ಆದಿಯುಗ
ಹಾ
ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಏ ಓದಿ ನೋಡವೇದಿನ ಗೋಟ, ವಾದ ವಿವಾದ ನಡೆಸಿದಿ ಅಡಮೋಟ, ನಿನ್ನಂತ ಗಂಡ ಹಾಡವಂಗ ನೋಡಿನಿ ಘಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಮೊದಲಿಗೆ ಬೈತಾರ ಕೇಳ ಸ್ಪಷ್ಟ ಕೇಳ ಕಿವಿ ಕ್ವಾ.
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರೋ ಏ
ಕೇಳಿದೇಟಾಗಿಯಾಗ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದೋ ನೀಲಕಂಠ.
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ದಿಕ್ಕಗಳ ಹುಡುಗ ತೆಗಿ ತಂಟ
ಕತ್ತೆ ಗೊತ್ತ ಇಲ್ಲದ ತಗಿ ಬ್ಯಾಡ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸಿದ್ದ ಖ
ಅರೇ
ಏ ನಿನಗೇನ ಗೊತ್ತಾದೋ ಗರ್ವೆ ಕೇಳ ಕಿವಿ ಕೊಟ್ಟ.
ಗರ್ವೇಷ್ಟ ಕೇಳೋ ಕಿವಿ ಕೊಟ್ಟ
ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕೇಳ.
ಗರ್ವೇಷ್ಟ ಕೇಳೋ ಕಿವಿ ಕೊಟ್ಟ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಾ. ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ ಪಾಠ. ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ್ತಾಯಿ
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರು ಒಂದೇ ಆಗಲಾಗ.
ಆಗೆ ಆಗ ಆಗೆ
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ.
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ಹೋಗಲಾಗ ಆಗೆ ಆಗ ಆಗೆ
ಮುಖ್ಯ ಮೂಳ ಸ್ತಂಭ ಹಿಂಗ ಬರದ
ಪರದ ಇಟ್ಟಾರ ಮುಗಲಾಗ ಮುಗಲಾಗ ಮುಗಲಾಗ
ಆಗಮ ನಿಗಮ ಭೋಗೋಲ ತ್ವಾಗಲಾಗ.
ಆಗೆ ಆಗ ಆಗೆ ಆಗ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೆಲೆ ಅರಿ ಮುಟ್ಟ ಕ್ರಿಯಾ ವಿಚ್ಚ ಜ್ಞಾನ.
ಒಮ್ಮೆಲೆ ಅರಿಮುಟ್ಟಾತ
ಪಾತಾಳ ಗಂಡಿ ಪಾತಾಳ
ಏ
ಸುಮ್ಮ.
ಸೋಮಟ.
ಹಾ, ಯಾಕಂದ್ರ ಪರಮಾತ್ಮ ಬಹಳ ದೊಡ್ಡವದಾನತ್ರಿ.
ಹಾ
ಪರಮಾತ್ಮ ದೊಡ್ಡವದಾನತ್ ಹೇಳ್ತಿ.
ಹಾ
ಒಂದಾನೊಂದು ಟೈಮ್ ಅದೊಳಗೆ ರಾವಣ ಏನು ಮಾಡಿದ್ದ?
ಹಾ ಏನು ಮಾಡಿದ?
ತಪಾನ ಯಾವ ಪರಮಾತ್ಮನ ಕೂತ ತಪ ಮಾಡಿದ್ದ.
ಮಾಡಿಲ್ಲ.
ಪರಮಾತ್ಮ ಕೇಳ್ತಾನ, ನನ್ನ ಕೂತರೆ ತಪ ಮಾಡಿದಿ, ನನ್ನ ಮನಸ್ಸಿಗೆ ಭಾಳ ಆನಂದ ಆಗ್ಯದ, ಏನು ಬೇಡ್ತಿ ಬೇಡ ವರ ಬೇಡದ ಕೊಡ್ತಾನಂದ.
ಏನು ಬೇಕು? ಹಾ ನೀ ಏನು ಬೇಡ್ತಿ ಬೇಡ. ಏನು ಬೇಡಿದೀವು?
ಇವ್ ಸುಮ್ಮ ಕೊಂಡ್ರಿಲ್ಲ ರಾವಣ, ನಿನ್ನ ಹೆಂಡ್ತಿ ಬೇಕಾಗ್ಯಾಳ ಪಾರ್ವತಿನ ಕೊಟ್ಟು ಕಳಸು ನನ್ನ ಸಂಗಟ ಅಂದ.
ಏನತ್ತಾನ? ಕೊಟ್ಟು ಬಿಟ್ಟ.
ಮ ಎಂಥ ಗಂಡ ದೊಡ್ಡವ್ರಿ ದೇವ್ರಿ, ಹೆಂಗ ದೊಡ್ಡವ ಅಲ್ರಿ, ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ರಿಗೆ ಕೊಡ್ತೀರಿ ಅಂದ್ರೆ ಗಂಡ ದೊಡ್ಡವನೇ?
ಹಾ ಅಲ್ಲೇ ಅದಾನ ಊಟ ಮಾಡ್ಲತ್ತಾನ.
ಎಲ್ಲಿ ಹೋದೆ ಕೊಟ್ಟದ್ರೆ ಸುಳ್ಳೇನು?
ಎಲ್ಲಿ ಖರೆ ಐತಿ.
ಶಿವಪುರಾಣ ಓದಿ ನೋಡು, ಸಿಗ್ತದ ನಿನಗ.
ಹಾ ಹಾ
ಸ್ವತಃ ಪರಮಾತ್ಮ ಪಾರ್ವತಿನ ರಾವಣನ ಬೆನ್ನು ಹಚ್ಚಿ ಕಳಿಸಿದ.
ಹಾ
ಒಂದು ಮಾತು ಹೇಳಿದ್ರು ನನಗೆ ನಮ್ಮ ಮೌಲಕಕ್ಕ, ರಾಮನ ಬದ್ದಲ ಒಂದು ಮಾತು ಹೇಳಿದೆ.
ಏನತ್ತ? ಹಾ
ಏನಂತ ಹೇಳಿ, ಕೈಕೆ ವರ ಪಡೆದಿದ್ದಳತ್ರಿ ದಶರಥ ರಾಜಾಗ.
ಏನು ಹೇಳ್ಯಾನ? ಏನತ್ತ?
ಮತ್ತು ಅವ ಯುದ್ಧ ಆಡ್ಲಕ್ ಹೋಗಿದ್ದಲ್ಲ, ಯುದ್ಧ ಆಡ್ಲಕ್ ಹೋಗುವಂತ ಟೈಮ್ದೊಳಗ ರಥದ ಚಾಕ ಉಚ್ಚಿತ್ತು.
ಹಾ ಹಾ ಕೀಲ
ಅಲ್ಲಿ ಕೀಲು ಉಚ್ಚಿದಾಗ ಈಕೆ ಏನು ಮಾಡಿದಳತ್ತ, ಬಟ್ ಹಚ್ಚಿ ನಿಂತಿದ್ಳು.
ಬಟ್ ಹೆಚ್ಚಿನ ತಗೊಂಡಿದ.
ಬಟ್ ಹಚ್ಚಿ ನಿಂತಿದ್ಳು. ನಿತ್ತಾಗ ಹಿಂದಾಗಡೆ ದಶರಥ ರಾಜ ಇಳಿದು ಬಂದ, ಮೈಯೆಲ್ಲ ರಗತ್ತಾಗಿತ್ತು.
ಅಮ್ಮ ಎಲ್ಲ ರಕ್ತಾಗಿತ್ತು. ಹಾ
ನನ್ನ ನೀ ಯುದ್ಧಾಡುವಂತ ಟೈಮದೊಳಗ ಬಳ್ಳ ಹಚ್ಚಿ ಕಾದದಿ ರಥಕ್ಕಂದ್ರ ಏನು ಬೇಡ್ತಿ ಬೇಡ ವರ ಅಂದಾಗ, ಅವಾಗ ಆಕೆ ಕೇಳಿದಳತ್ತ ವರ, ನಾ ಮುಂದೆ ಕೇಳ್ತ ನಾವು ಕೊಡಕ್ಕೆ ಅಂತ ಹೇಳಿ ಟೈಮ್ ಬಂದಾಗ.
ಕಾದದಿ. ಹಾ ಹಾ ಟೈಮ್ ಬಂದಾಗ. ಹಾ
ಅದಕ್ಕ ರಾಮ ಹೋಗಬೇಕಾತತ್ರಿ ವನವಾಸಕ್ಕ.
ಹಾ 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 ಮತ್ತೆ ಮೊದಲ
ಇದು ಈ ಕಡೆ ಸುದ್ದಿ ಆತು. ಇದಕ್ಕೆ ಮೊದಲು ಕೈಕೆ ಏನಾಗಿದ್ದಳು, ಇದು ಬೇಕಲ್ಲ ಏನ
ಏನಾಗಿಲ್ಲ. ಹಾ ಮತ್ತೆ ತಳ ಹಿಡಿದು ಬರ್ಬೇಕಲ್ಲ.
ಮತ್ತ ತಳ ಹಿಡಿದು ಬರ್ಬೇಕಾಗಿತ್ತು. ಬರೇ ತುದಿ ತುದಿ ಯಾಕೆ ಕಡಿಲಕತ್ತಿ, ಕೆಲಸ ಆಗುವತ್ತಿದು ಅಲ್ಲ.
ಅವ ಹಂಗ ಅವ ಆಡಿದ್ದಂಗ ಅವ. ಹಾ
ಇದು ಏನ್ ಹೇಳಿದಿ, ಕೈಕೇಶ್ರ ಕೈಕೇದಿಂದ ಹೋಗ್ಯಾನವ ತಂದಿ.
ಹಾ ಹನ್ನೆರಡು ವರ್ಷ ವನವಾಸ.
ಯಾವ ಜಮದಗ್ನಿ ಮಾತು ಕೇಳಿ ಪರಶುರಾಮ ಅಪ್ಪನ ಮಾತು ಕೇಳಿ ತಾಯಿ ರುಂಡ ಹೊಡೆದಿದ್ದ.
ಪರಶುರಾಮ ಯಾರ್ದು ಎಲ್ಲ ಮುಂದೆ.
ಎಲ್ಲ ಮುಂದ ಎಲ್ಲ ಮುಂದೆ ಹೊಡೆದಾಗ ಹೊಳ್ಳಿ ಎಲ್ಲಮ್ಮ ಹೇಳ್ಯಾಳ ಪರಶುರಾಮಗ, ಏ ತಮ್ಮ ಮಗನ ತಂದೆಗೆ ತಕ್ಕ ಮಗ ಆಗಬೇಕಾಗಿತ್ತ ಅಂತೇಳಿ ಅಪ್ಪನ ಮಾತು ಕೇಳಿ ನನ್ನ ಕಡದಿ ಅಂದ್ರ ನೋಡು, ಇದು ಕ್ರತ ಸತ್ಯುಗ ಐತಿದು.
ಹಾ ಏನತ್ತ? ಹಾ ಹಾ ನಾನು ಕಡ್ದಿ ಸತ್ಯ. ಹಾ
ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ.
ಇನ್ನು ಮುಗಂದ.
ತ್ರೇತಾಯುಗದಾಗ ರಾಮ ಆಗಿ ಬರ್ತಿ, ಅಲ್ಲೇ ಕೈಕೈಯಾಗಿ ಬರ್ತನ.
ಹಾ ನಾ ಕೈಕೆ ಆಗಿ ಹುಟ್ಟಿ ಬರ್ತಾನ.
ನಾ ಕೈಕೈಯಾಗಿ ಹುಟ್ಟಿ ಬರ್ತನು, ನೀ ರಾಮಾಗಿ ಬರ್ತಿ.
ಹಾ
ನನ್ನ ಏನಾರ ರುಂಡ ಕಡ್ದಿ ನಾ ಎಟ್ಟು ಕಷ್ಟ ಅನುಭವಿಸಿ ಎಟ್ಟು ತಾಪ ಮಾಡ್ಕೊಂಡನಲ್ಲ, ಇದನ್ನು ನಿನ್ನ ಕಡೆ ಸೇಡ ತೀರಿಸ್ಕೊತನ ಮಗನ ಬಿಡಂಗಿಲ್ಲ.
ಹಾ
ಹದಿನಾಲ್ಕು ವರ್ಷ ವನವಾಸ ಗಂಡಾಳ ಸರಿ.
ಮೊದಲು.
ಆಗೈತಿ ಕರಾರ ಅಲ್ಲಿ.
ಇದು ಮೊದಲ ಕರಾರಾಗೈತಿ.
ಹಾ ಹಾ ಇದ್ದಾಗ ಹಾ
ಏ ನಾನಿ ಪರಶುರಾಮ್ ಇದ್ದಾಗ ಏನ ಇರಲ್ರಿ. ಅವತಾರಗಳು ಎಷ್ಟು ಇವರು?
ಯಾನ ಹತ್ತತ್ ಹೇಳ್ತಾರ ಹೇಳ್ತಾರ
ಹತ್ತತ್ತು ಹೇಳ್ತಾರ. ಹಾ, ಹತ್ತು ಅವತಾರ ಏನು ಕರೆಕ್ಟ್ ಇದಾವನ್ರಿ ಇವ?
ನನಗೇನು ಗೊತ್ತು
ರಾಮಗ ಪರಶುರಾಮಗೊಮ್ಮೆ ಇದರ ಬದ್ರ ಭೇಟಿ ಆಗೈತಿ.
ಅಂದ್ರೆ ಒಂದು ಅವತಾರ ಸಮಾಪ್ತಿ ಆಗೋಣ, ಒಂದು ಅವತಾರ ಆಗ್ಬೇಕು.
ಒಂದು ಅವತಾರ ಸಮಾಪ್ತಿ ಆತಂದ್ರ ಮತ್ತೊಂದು ಅವತಾರ ಉತ್ಪನ್ನ ಆಗ್ತದ.
ಅದಕ್ಕೆ
ರಾಮಗ ಮತ್ತ ಪರಶುರಾಮಗೊಮ್ಮೆ ಇದರ ಬದ್ರ ಭೇಟಿ ಆಗ್ಯದ.
ಅದು ಭೇಟಿ ಆಗೈತ್ಲೆ
ಭೇಟಿ ಆಗಿತ್ತಂದ್ರ ಒಂದು ಅವತಾರ ಕಮ್ಮಿ ಆತಲ್ಲ.
ಒಂಬತ್ತು ಅದು ಅತ್ತೇನಿ
ಆ ಅದಕ್ಕೆ ಒಂದು ಮಾತು ಹೇಳ್ಯದ್ರ ಅವ್ರ, ನಿಮ್ಮ ಅಗ್ ನಮ್ಮ ಪರಶುರ ಏನ ರಾಮ ಹೋದ್ರ ನಿಮ್ಮ ಸೀತಾಕಿ ಬೆನ್ನತ್ತಿ ಹೋಗ್ಯಾಳು, ದೊಡ್ಡಕ್ಕಿದ್ದಳು ಮನ್ಯಾಗ ಕೊಂಡಿರ್ಬೇಕಾಗಿತ್ಲ ಆತ.
ಏನತ್ತ? ಹಾ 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 ಯಾಕ?
ನಿನಗ ಗೊತ್ತಿಲ್ಲ, ಆಕೆ ಹೋದ್ರನ ರಾವಣನ ಮರಣ ಆಗೋದಿತ್ತು.
ಹಾ
ಆಕೆ ಹೋದ್ರನ ಆಗೋದಿತ್ತ. ಮಾ ಆಕೆ ನೀವು ಒಬ್ಬನ ಹೋಗಿದ್ರೆ ರಾವಣನ ಹೊಡಿತಿದ್ದೆ ನೀ.
ಇವ ಒಬ್ಬ ಹೋಗ್ಯ.
ಸೀತಾ ಹೋಗ್ಯಾಳ ಅಂತ ಹೇಳಿ ಮುಂದ ರಾವಣನ ಮರ್ದನ ಮಾಡ್ಲಾಕ ನಿನಗ ಒಂದು ಟೈಮ್ ಸಿಕ್ಕದ.
ಹೌದು
ಯಾಕಂದ್ರ ಸೀತಾ ಹೋಗ್ಯಾಳ, ಅನಾಡ್ಲಾಕಿನ ತಗೊಂಡು ಹೋಗುವಂತ ನಾಟ್ಯ ರಚಿಸ್ಬೇಕಾತು.
ಹಾ ಹೌದು
ಆಕಿನ ತಗೊಂಡು ಹೋಗ್ಲಕ್ಕ ಅವ ಬರಬೇಕಾತು. ಆಕಿ ಸಂಬಂಧ ನೀ ಹೋಗಿ, ನಿನ್ನ ಸಂಬಂಧ ತಾಕಿ ಬಂದಿಲ್ಲ.
ನೀ ಹೋಗಿ ಇಲ್ಲ.
ಅಲ್ಲಿ ಒಬ್ಬನ ಮರ್ದನ ಮಾಡ್ಬೇಕಾಗಿತ್ತು, ಅದ್ರ ಸಂಬಂಧ ಆಕಿದಿಂದನ ರಾಮಾಯಣಿ ಒಳಗೆ ಉದ್ಧಾರ ಆಗ್ಯದ.
ಹಾ ಹಾ
ಮತ್ತು ರಾಮ ಬಹಳ ದೊಡ್ಡ ಮತ್ತೆ ಹೇಳ್ತಿ, ತ್ರಿಕಾಲಜ್ಞಾನಿ ಅಂತ ಹೇಳ್ತಿ.
ಹಾ
ರಾಮನಕಿತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರ ರಾಮಾಯಣಿ ಒಳಗೆ.
ಎಲ್ಲಿ ರಾಮಾಯಣಿ ಒಳಗೆ? ಹಾ
ಮತ್ತು ರಾಮನಕಿತ ಆಕಿ ದೊಡ್ಡಕ್ಕೆ ಆದ್ರೆ ಇದ್ರ ದೊಡ್ಡವ್ರು ಯಾರ ಸಣ್ಣವ್ರು ಯಾರ? ಉತ್ತಮ ಅಣ್ಣ ಹಿಂಗೆ ಕೂತದಿ ಮನ್ಯಾಗ ಮತ್ತೆ ಸತ್ತಂಗ.
ಅವಾಗ ಯಾಕೆ ಅಲ್ದಾತಿ ಪರಾಣಿಗೆ?
ಏಕ
ಅವೇ ಎಲ್ಲಿ ಹತ್ರ ಆಳ್ದ ನಾವು.
ಅವ ಎಟ್ಟ ಕಾಳಿರುವಲ್ಯಾಕ ನನಗೇನು ಮಾಡೋದದ?
ಹ್ಞೂ
ಹತ್ತಿನ ಕರೆ ಜರ ಬಿರುಸಾಗ್ತದ, ಬ್ಯಾಡ್ರಿ ಸಣ್ಣಂಗಿರ್ಲಿ.
ಏ ಬಿರುಸ ಬಿರುಸು ಮಾತಾಡಂಗಿಲ್ಲ, ಗರೀಬ್ ಐತಿ ಅದು ಪಾಪ.
ಹೌದಾ? ತ್ರೀ ಶಕ್ತಿಯರಿಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನಸ್ಯಾರ ಪಸಂದ, ಒಳೆ ನಿಯಮದಿಂದ ಕೇಳೋ ನೀನು ಏ ಸಂದ.
ಪಸಂದ ಈ ಸಂದ
ಮೊದಲ ಇದ್ದದೆತ್ತ ಕಾಳಕದೊಂದ.
ತಾಳಕದುಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ್ ಏ ಮಮ್ಮಾಯಿ ಮಾ ಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ಇದ್ದಾಳ ಮುಂದ ಮುಂದಿನ ಹಾಗೆ ಆಗ ಹಾಗೆ ಆಗ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ
ಮುಂದಿನ ಸಂದಾಗೆ ಆಗ ಹಾಗೆ ಆಗ
ಪರಶಕ್ತಿ ಪಾದ ಇಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ.
ಆಗ್ಯದ
ಆಪ ತೇಜ್ ವಾಯು ಆಕಾಶ ಭಾಗ್ಯದ ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಸಾಗ್ಯದ ಆ
ಏ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಾಂದು ಏ ಹರನ ಹೃದಯದೋಳು ತೂಗೆ ತಲೆ ಬಾಗ್ಯದ.
ತೂಗ್ಯದ ತಲಿ ಬಾಗ್ಯದ ಗಿಯಗ ಗಿಯಗ ಗಿಯ
ಏ ಹರನ ಹೃದಯದೋಳು ತೂಗೆ ತಲೆ.
ತೂಗ್ಯದ ತಲಿ ಬಾಗ್ಯದ ಗಿಯಗ ಗಿಯಗ ಗಿಯ.
ಎಲ್ಲಾರು ಒಂದು ಬೇರೆ ಹೇಳ್ತಾರೆ, ನಮ್ಮ ಮೂಲಕ ಒಂದು ಬೇರೆ ಹೇಳ್ಯಾನ್ರಿ.
ಹೆಂಗ?
ಪಂಚತತ್ವ ಪೃಥ್ವಿ ಆಪ ತೇಜ್ ವಾಯು ಆಕಾಶ ಹಿಂಗ ಹೇಳ್ತಾರ್ರಿ.
ಹೌದು ಹೇಳ್ತಾರೆ.
ಇವ್ರು ಹಂಗಿಲ್ರಿ.
ಹಾಂ,
ಆ ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಜಲ ಏನೇನೋ ಹೇಳಿದ್ರಿಪ್ಪ.
ಎಲ್ಲ ಬಂದು ಅಲ್ಲೇ ಕೂಡುದು.
ಜಲದಿಂದ ನೆಲ ತನಕೋತ ಬಂದ.
ಇವು ಐದು ತತ್ವ ನಾವು.
ಇವು ಐದು ತತ್ವ ಅಂತ ಹೇಳ್ತಾನ. ಈ ಹಿದ್ಯಾಂಗ ಏನು ಪಂಚೀಕರಣ ಯಾಕಡೆ ಐತಿದ ಅಭ್ಯಾಸ?
ಇದು ಈ ಅಭ್ಯಾಸ ಬೇರೆ ಐತಿ.
ಪೃಥ್ವಿ ಆಪ ತೇಜ್ ವಾಯು ಆಕಾಶ ಐದ ಇವಿಟ್ಟ ಉಳ್ದಿಲ್ರಿ.
ಇವು ಐದು. ಹಾಂ, ಉಳ್ದಿಲ್ಲ.
ಐದಕ್ಕೈದು ಇಪ್ಪತ್ತೈದು ಶಾಖ ಬಡದ ಒಂದೊಂದಕ್ಕೆ ಐದೈದು ತತ್ವ ಆಗ್ಯಾವ.
ಹೌದು.
ಹೆಂಗ?
ಹೆಂಗ?
ಪೃಥ್ವಿ ತತ್ವ ಯಾವ?
ಯಾವ?
ಅಸ್ಥಿ ಮಾಂಸ ನಾಡಿ ತ್ವಚ ರೋಮ, ಇದು ಪೃಥ್ವಿ ತತ್ವ.
ಇವು ಐದು. ಹಾ,
ಏನ ಪ್ರತಿ ಪೃಥ್ವಿ ಆಪ ಅಂದ್ರೆ ಆಪ ತತ್ವಗಳು ಯಾವುವು?
ಯಾವ?
ಶುಕ್ಲ ಶವನಿತ ಸ್ವೇದ ಮೂತ್ರ ಲಾಲ.
ಇವು ಐದು.
ಇನ್ನು ತೇಜ ತತ್ವಗಳು ಸಂಕೋಚನ ಚಲನ ಉತ್ಕ್ರಮಣ ಧಾವನ ಪ್ರಸಾರಣ.
ಹಾ, ಹೌದು.
ಇನ್ನು ಆಕಾಶ ತತ್ವಗಳು ಕಟ್ಯಾಕಾಶ ಕಂಠಾಕಾಶ ಉದರಾಕಾಶ ಹೃದಯಾಕಾಶ ಶಿರಾಕಾಶ, ಇವು ಐದು ತತ್ವಗಳು.
ಅವ್ಯಾವ? ಹೌದು. ಇವು ಟೋಟಲ್ದಾಗ ಇಪ್ಪತ್ತ ಇಪ್ಪತ್ತದು.
ಏನ ಒಂದ್ ಇಪ್ಪತ್ತಾದವ್ರು. ಇನ್ನು ಐದು ತತ್ವ, ಇನ್ನು ಐದು ತತ್ವ ಬಿಟ್ಟೆ ನಾನು.
ಹಾಂ, ವಾಯು ವಾಯು ತತ್ವ.
ಯಾವ ವಾಯು ತತ್ವ ಆ ಒಟ್ಟು ಬಂದು ಮುಂದಿನ ಸಂದಿಗೆ ನೀವು ಗಂಡ ಹಾಡೋರು ಹೇಳ್ರಿ.
ಯಾಕ?
ಮತ್ತು ಅವೇನು ಪುಕಟ ಬಂದನು?
ಇಲ್ಲ ಇಲ್ಲ, ಅದು ವಾಯು ಗಂಡ ಐತೆ ನಾವು.
ಹಾಂ ಹಾಂ ವಾಯು ಗಂಡ ಐತೆ ಅಂತ ಹೇಳೇನ್ಲ.
ಅದಕ್ಕೆ ನೀ ಅದನ್ನ.
ಅದಕ್ಕೆ ಯಾವ ಶಾಖ ಅದಾವ ಐದ ಅದು ಬೇಕಾಗ್ಯದ.
ಹಾ ಹಾ ಹಾ
ಮತ್ತು ಇವೆಲ್ಲ ಬಿಟ್ಟನ್ರಿಪ್ಪ.
ಹಾ,
ಒಳಗೊಂದು ತಂದ ನೋಡ್ರಿ ಮುದುಕ ಮುದುಕಿ ಸುದ್ದಿ. ಇದು ಮಸಬಿನಾಳ ಮುದುಕಿ ಕೇಳ್ತತ್ರಿ, ಮಸಬಿನಾಳ ಮುದುಕಿ ಕೇಳ್ತತ್ರಿ, ಮಸಬಿನಾಳ ಮುದುಕಿ ಭಾಳ ಸಣ್ಣದೈತ್ರಿ.
ಬರೇ ಮುದುಕಿ ಮುದುಕಿ ಬಡತ್ನ್ಯಾಗ ಸಿಕ್ಕಿಲ್ಲ ಇವನ.
ಮುದುಕ ಮುದುಕಿ ಯಾವಾರ ಹೇಳ್ದ, ಮುದಕ ಮುದುಕಿದ ಯಾವಾರ ಸುದ್ದಿ ಹೇಳ್ತಾನೆ ಕೇಳಿ ಈಗ ಸದ್ದಕ್ಕ.
ಹೇ ಹೇಳ್ಯಾರ ಹೆಂಗ?
ಸುಮ್ಮ ಒಂದು ಸಣ್ಣ ದೃಷ್ಟಾಂತ ಕೊಟ್ಟ ನೀನ ತೆಗದಿ ಅನ್ನಟ್ಲೆ ಹೇಳತ್ತಿ ನಿನಗ.
ಹಾ
ಮುದುಕ ಮುದುಕಿದಂತೂ ನಾವು ಮೊದ್ಲಿನ ಮಾತ ನಿನ್ನ ಕಡೆದ ಬಂದೈತಿದು.
ಹಾ,
ಮುದುಕ ಮುದುಕಿದ ಒಂದು ಹೇಳ್ತಾನೆ ಕೇಳಿಪ್ಪ ನಿನಗ.
ಹೆಂಗ?
ಮುದುಕಿ ಅಂದ್ರೆ ಕಮ್ಮಿ ಐತಿತ್ರಿ, ಇವ ಮುತ್ಯ ದೊಡ್ಡವದನತ್ರಿಪ್ಪ.
ಮುತ್ಯ ಭಾಳ ದೊಡ್ಡ ಮತ್ತ
ಆ ಮುತ್ಯನ ಸುದ್ದಿ ಗೊತ್ತಾಗಿಲ್ಲ ನಸದ ಸಿಗ್ನಲ್ ಹೆಂಗೆ ಹೆಂಗೆ ಆಗ್ತಾವ ಈಗ ಜಗದಾಗ.
ಹೆಂಗ?
ನಮ್ಮಲ್ಲಿ ಮೂರು ಅಂಕಣ ಮನಿ ಅದಾರಿಪ್ಪ. ದಯವಿಟ್ಟು ದೈವದವ್ರು ಕೇಳ್ರಿ ಜಾಂತ ರೀತಿಯಾಗಿ.
ಹಾ
ಸುಮ್ಮ ಇದೇನು ಪುರಾಣ ಎಲ್ಲ ದೃಷ್ಟಾಂತ ಕೊಡತ್ತೀನಿ ನಿಮಗೊಂದ. ಮೂರು ಅಂಕಣ ಮನಿ ಅದ.
ಹಾ
ಒಳಗಿನ ಕೋಲೆದಾಗ ಮುದುಕಿ ಕೂತಿತ್ತು, ಹೊರಗಿನ ಕೋಲೆದಾಗ ನಮ್ಮ ಮೌಲ ಕಾಕನಂತ ಮುದುಕ ಕೂತಿತ್ತು ಕೂತಿತ್ತು.
ಹಾ
ಇವ್ ಎರಡು ತರ ನಡಬರ್ಕ ನಾ ಕೂತೀನಿಪ್ಪ.
ಹಾ ಹಾ ಹಾ
ಈ ಮುದುಕಿ ಗೋಣಿ ಹೆಂಗ ಮಾಡ್ತಿತ್ರಿ ಒಳ ಕೂತ್ಕೊಂಡು?
ಸಿಗ್ನಲ್.
ಇವ್ ಬಾಬಾ ಆತಿತ್ತು.
ಹಾಂ ಹಾಂ ಹಾಂ
ನೀವಳೆ ಲಕ್ಷ ಕೊಟ್ಟು ನೋಡಿಲ್ಲ ಹೋ ಮಾರಾಯಣ.
ಚಾಲೂ ಐತಿ ಅಲ್ಲಿ.
ಹೇ ಚಾಲು ಐತೈತಿರಿ. ಅದಕ್ಕ ಒಳಗ್ ಕೂತ್ ಹೆಂಗಾಗ್ತಿತ್ತು, ಕಿದ್ ಹಿಂಗ ಗೋಣ ಮಾಡ್ತಿತ್ತು.
ಹಾಂ ಹೆಂಗೆ ಹೇಳ್ತೇಳು? ಹಾಂ ಹಿಂಗೆ ಮಾಡ್ತಿತ್ತದ.
ಇದು ನಮ್ಮ ಮೌಲಾಕಕ್ಕನಂತ ಮುತ್ಯ ಕೂತಿತ್ತಲ್ಲ ಹೊರಗೆ,
ಹಾಂ ಅಲ್ಲ ಅಲ್ಲ ಎಲ್ಲ ಶಾಂತಿ ಮುಗ್ದೈತಿ ನಮ್ದು.
ನಾನ್ ನಡ್ಬಾರ ಕೂತೀನಿ ನಾನಿ.
ಹಾಂ
ಏ ಅಲ್ಲ ಆಯಿ ನೀರೇ ಹಿಂಗ ಮಾಡ್ತಿ, ನಿಂದ ಗೋಣ್ರೆ ಹಿಂಗ ಆಗ್ಲತೈತಿ, ಅವಂದ್ರೆ ಹಿಂಗಾಗ್ಲತೈತಿ, ಏನಿದ್ರ ಸಿಗ್ನಲ್ ಅನ್ಯ ಮುದಿಕ್ ಹಿಂಗತ್ತು.
ಹಾಂ ನೀರು ನಿನಗೋಣ ಹಿಂಗೆ ಆಕತಿ. ಹಾಂ ಹಾಂ ಏನತ್ತ?
ಮುದೋಡ್ಯ ಹರಿ ಇದ್ದಾಗ ಭಾಳ ಜಿಗದಾಡಿತ್ತು, ಅದಕ್ಕೆ ಬಾಲ ಆತನ ಖರೆ ವಾಲಲಾತೈತಿ ನೋಡಿ ಹುಡುಗಿ.
ಹಾಂ ಹಾಂ
ಇದು ಮುತ್ಯ ಮುದುಕ ಮುದುಕಿ ಯಾವಾರ ಹಂಗ ನಿನಗ ಗೊತ್ತಿಲ್ಲ, ವಿನಾದ್ರೂ ಹತ್ರ ಹತ್ರ ಸಿಗ್ನಲ್ ಬಿಡಂಗಿಲ್ಲವ.
ಹಾಂ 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 ಹಾಂ
ಅದಕ್ಕೆ ನಮ್ಮ ಮೌಲಾಕಕ್ಕ ಒಂದು ಮಾತು ಹೇಳಿದ್, ನೀ ದೊಡ್ಡಕ್ಕಿದ್ರು ಎಲ್ಲಾದ್ರೊಳಗೆ ಇರ್ಬೇಕಾಗಿತ್ತಲ್ಲ, ಅವನ ಲೆಕ್ಕ ಹೆಂಗ?
ಎಲ್ಲ ಹೆಂಗ
ಈಗ ಸದಾ ಲಗ್ನ ಮಾಡ್ತಾರ್ಲೆ, ನಾ ಒಟ್ಟು ಸಣ್ಣಕ್ಕಿದ್ದೀನಿ ನಾನು ಲೆಕ್ಕ ಒಂದ
ಮದುವೆಯಾಗ?
ಈ ಲೆಕ್ಕ ತಂದಿಟ್ಟಾನ್ರಿ. ಈಗ ನೀ ಒಟ್ಟು ಸಣ್ಣಕ್ಕಿದಿ ಹೆಂಗಂದ್ರ ಮದ್ವೆ ಆಗಬೇಕಾದ್ರು ಅಲ್ಲಿ ಆದ್ರೂ ನೀ ಸಣ್ಣಕ್ಕಿನದಿ ಅತ್ತಾರ ಅವ್ರ.
ಹಾಂ ಹಾಂ ಹೆಂಗ? ಹಾಂ ಮದುವೆಯಾಗ
ಹಾ ಮದ್ವೆ ಆಗಾದ್ರೂ ನೀ ಸಣ್ಣಕ್ಕಿನದಿ ಹೆಂಗ್ರಿ?
ಹೆಂಗ?
ಈಕೆಗೆ ಹದಿನೆಂಟ ಇಪ್ಪತ್ತೊಂದ, ನಾ ದೊಡ್ಡವದಿನ ತಟ್ಟ ಜಿಗದಾಡ್ಲಕತ್ತೇನ್ರಿ ಅವ.
ಅವಂಗ ಅಂದ್ರೆ ಮೂರು ವರ್ಷ ಫರಕ್ ಆತ. ಹಾಂ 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 ಹಾಂ
ನಾ ಮೂರು ವರ್ಷ ದೊಡ್ಡವಲತ್ತ ನಾವು ಮೌಲಕಕ್ಕ.
ಹಾಂ ಹಾಂ
ಮೌಲಕಕ್ಕ ಒಳಗಿನ ಪೇಚ ನಿನಗೇನ ತಿಳಿದಿಲ್ಲ, ನಿನಗ ಯಾಕೆ ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ ಅನ್ನೋದು ಪಂಚೀಕರ್ಣಿ ಹೇಳ್ತದ.
ಏ ಹೆಂಗ? ಹಾಂ ಹಾಂ
ಇದು ಅಭ್ಯಾಸ ಆಗ್ಯದ ಪಂಚೀಕರ್ಣಿ ನಂದ.
ಹಾಂ
ಆ ಮೂರು ವರ್ಷ ಯಾಕೆ ನಿನಗೆ ಇಪ್ಪತ್ತೊಂದ ಯಾಕೆ ಇಟ್ಟಾರು, ಈಕಿಗೆ ಯಾಕೆ ಹದಿನೆಂಟು ಇಟ್ಟಾರು
ಯಾಕೆ ಈಕಿನ ಮೂರು ವರ್ಷ ಸಣ್ಣಕಿನ ಇಟ್ಟಾರ?
ಇಟ್ಟಾರ? ಅದನ್ನ ಯಾನ್ ಮೂರು ವರ್ಷ ಸಣ್ಣಕ್ಕೆ ಇಟ್ಟಾರಲ್ಲ, ಇವಂಗ ಹೆಂಗಾಗ್ಯದ ರೀ?
ಏನ?
ನಾ ಮೂರು ವರ್ಷ ನಾ ಹೆಚ್ಚಿಗೆ ವಯಸ್ಸತ್ತಂದ್ರ ನಾ ದೊಡ್ಡವ ತಿಳ್ದಾನ ಅವ ಮನ್ಯಾಗ.
ಹಾಂ ಏನು ಮಾಡ್ಯಾರ?
ಹಂಗಿಲ್ಲದ್ರಿ ಯಾವಾರ. ಪಂಚೀಕರ್ಣಿ ಹೇಳ್ತೈತಿ, ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ರ ಒಂಟ ಪಟ್ಟು ಗಂಡಿಗೆ ಕಾಮಿರ್ತದತ.
ಹಾ ಒಂದ ಪಟ್ಟು ಇವಂಗ.
ಕಾಕ ಕರಿಯತ್ತ ನೋಡ್ಲಿ ಉಂಡಾನ ಐಸಿರಿ.
ಹಾಂ ಖರೆ ಐತೆ ಅದ. ಹಾಂ ಏಳು ಪಟ್ಟು ಹೆಣ್ಣಿಗೆ.
ಏಳು ಪಟ್ಟು ಹೆಣ್ಣಿಗಿದ್ರ ಒಂಟ ಪಟ್ಟು ಗಂಡಿಗೆ ಇರ್ತೈತಿ ಅತ್ತ.
ಹಾ ಹಾ
ಅದಕ್ಕೆ ಹಿರಿಯರು ಏನ್ ಲೆಕ್ಕ ಮಾಡ್ಯಾರು, ಇದಕ್ಕೆ ಏಳು ಪಟ್ಟದ ಇದಕ್ಕೆ ಒಂಟ ಪಟ್ಟೈತಿ, ಈಕಿ ಬಡತಿ ಇವ್ ಮಗ ಮಣದ ನಡಿಲತ್ ಹೇಳಿ ಇದನ್ನ ಮೂರು ವರ್ಷದ ಹೊಡೆದು ಮಾಡಿಟ್ಟಾರ.
ಹಾ ಹಾ ಹೌದು
ವಿಚಾರ ಮಾಡ್ರಿ.
ಹಾ
ಅಂದ್ರೂ ಇಟ್ಟ ಇಟ್ಟಾರ, ಅಂದ್ರೂ ಎಷ್ಟೋ ಹಾಸಿ ಗಣಮದೇವ್ರ ಗುಡಿಗೆ ಹೋಗಿ ಅವ್ರಿನ ಹೊಳ್ಳಿ ಮನೆಗೆ ಬಂದಿಲ್ಲ.
ಹಾ ಹಾಂ ಹಣಮ ಪಕ್ಕ ಹೊಡ್ಲೈತೆ ನಿಮ್ಮ ಹಾಸಿಗೆ ಹೋಗಿ ಬರ್ರಿ ಹೋತ ಹೇಳಿ.
ವಿಚಾರ ಮಾಡ್ರಿ ಏನ್ರಿ, ಇದಕ್ಕೆ ಹದಿನೆಂಟ ಇದಕ್ಕೆ ಇಪ್ಪತ್ತೊಂದ, ಬರೀ ಕಿಟ್ರೊಳಗ ಇಟ್ಟು ಒದ್ದಾಡ್ಲತೈತಿ.
ಹಾ ಹಾ
ಸುಮ್ಮ ಒಂದು ಸಣ್ಣದ ವಿಚಾರ ಮಾಡೋನು.
ಮಾಡ್ರಿ.
ಈಕಿಗೆ ಇಪ್ಪತ್ತೊಂದ ಇವಂಗೂ ಇಪ್ಪತ್ತೊಂದ, ಬರೋಬ್ಬರಿ ಸಮಾನ ಇಟ್ಟಾರ ಅನ್ನೋನು.
ಹಾ ಹಾ ಏ ಸತ್ ಹೋಗ್ತಿದ್ದೀವು ಅಲ್ಲಾದ ಕುಳಿತಾನ.
ಸತ್ ಹೋಗ್ತಿದ್ದಿಲ್ಲಪ್ಪ ಅವ.
ಹಾ
ಇವ್ ಇಲ್ಲಿ ಬರ್ತಿದ್ದತಿ ಹಾಡ್ಲಕ್ಕ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗ್ತಿದ್ದು.
ಹಾ ಹಾ ಅದು ಕರೆ ಐತ್ಲ.
ಉಲಟ್ ಬರ್ಬೇಕಾಗ್ತಿತ್ತು ಇವ್ ಭೂತಾಳಿಗತ್ಲಿ, ದೇವಿನಗತ್ಲೆ ಉಲಟ್ ಬರ್ಬೇಕಾಗ್ತಿತ್ತು.
ಹಾ ಹಾ ಹೌದು.
ಹಂಗ ಇದರ ಸಂಬಂಧ ನನಗ ನಿನಗ ಫರ್ಕ್ ಇಟ್ಟಾರ ಇಟ್ಟ ನೀನು ಭಾಳ ದೊಡ್ಡವಂತ ಹಂಗಲ್ಲದು.
ಇಟ್ಟ. ಹಾ ಹಾ
ಈಕೆ ಯಾವಾರಕ್ಕೆ ಹಿಂಗಂತ ಹೇಳಿದ ಪಂಚಕರ್ಣಿ ಹೇಳ್ತೈತಿ, ಮಾತ ನನ್ನ ಮನಿದು ಅಲ್ಲ, ಮಾತ ನಿನ್ನ ಮನಿದು ಅಲ್ಲ.
ಶಕ್ತಿ ಅವತಾರ,
ಹಂಗ ಇದರ ಸಂಬಂಧ ಇಟ್ಟಿರ್ತಾರ. ಮಾ ಇದು ಅಲ್ಲದ ಬಲರಾಮನ ಹ್ಯಾಂತಿ ಬಲರಾಮನಕಿತನು ಅರವತ್ತು ವರ್ಷ ದೊಡ್ಡಕ್ಕಿದಾಳ.
ಶಕ್ತಿ ಅವತಾರ ದೊಡ್ಡದೈತಿ. ಹಾ ಹೌದು
ಮಹಾಭಾರತ ಲೇಖಿ ಐತಿದ.
ಹೌದು ಹೌದು.
ಬಲರಾಮನ ಹೆಂಡತಿ ಬಲರಾಮನಕಿತನು ಅರವತ್ತು ವರ್ಷ ದೊಡ್ಡಕ್ಕಿ.
ಹಾ ಹೌದು.
ಹಿಂಗ ಹೇಳ್ತದ್ರಿ ಶಾಸ್ತ್ರ. ಅದಕ್ಕೆ ಕವಿಗಳು ಒಂದು ಮಾತು ಹೇಳ್ಯಾರ ನೋಡ್ರಿ, ತ್ರಿಶಕ್ತಿ ಅಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರು ಪಸಂದ.
ಏನತ್ತ? ಹೌದು.
ಪುರಾಣ ಲೇಖಿ ಕೂಡ್ಲಾಕತ್ತೈತಿ ಸಾವಳಗಿ ಮೊಹಮ್ಮದ್ ಸಾಹೇಬ್ರು ಮಾಡ್ಯಾರ ಇದನ್ನ ಪದ.
ಸಾವಳಿಗೆ ಹಿರಿ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರ ಪದ.
ಅದಕ್ಕೆ ಹೇಳ್ತಾರೆ ಏನಂತ ಹೇಳಿ, ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನಾದು ನೀಲಕಂಠ.
ಹ್ಮ್ ಹಾ
ಯಾಕಂದ್ರ ಒಂದಾನೊಂದು ಟೈಮದೊಳಗ ಪಾರ್ವತಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ದೈತ್ಯರನ್ನ ಮರ್ದನ ಮಾಡೋಲಕ್ ಹೋಗುವಂತ ಟೈಮದೊಳಗ ರಕ್ತ ರಕ್ತ ರಕ್ತಾಸುರನ ರಕ್ತ ಬೀಜಾಸುರನ ಹೊಡೆದಾಗ ಆಕಿಗೆ ಹೊಟ್ಟೆ ಇದನ್ನ ಆಗ್ಲಿಲ್ಲ ಅಂದ್ರೆ ರಕ್ತ ಆಕಿಗೆ ಸಾಲಲಿಲ್ಲ.
ಹಾ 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 ಹಾ
ನಾನು ಇನ್ನ ರಕ್ತ ಬೇಕಂತ ಹೇಳಿ ಓಡ್ಲಕ್ ಹತ್ತಳ ಮುಂದೆ ಮಾರಿ ಮಾಡಿ.
ಹಾ ಹಾ
ಈ ರಕ್ತ ಬೀಜಾಸುರ ಹೋಗ್ಯಾನ ಖರೆ, ನನಗೆ ಇನ್ನ ರಕ್ತ ಬೇಕಂತ ಓಡ್ಲಕ್ ಹತ್ತಳು. ಇನ್ನು ದೇ ಎಲ್ಲ ಲೋಕದಾಗ ಅಲ್ಲೋಲ ಕಲ್ಲೋಲ ಆಗತತಿ, ಬಂದವ್ರನ್ನೆಲ್ಲ ಹೊಡಿತಾಳ ಬಾ ತಿಳ್ಕೊಂಡೆ. ಒಂದ ತಾಯಿ ಕಳ್ಳ ಕರಗೋದ ಒಂದ ಮಗುವಿನ ನೋಡಿದ್ರ ಮಾತ್ರ ತಿಳ್ಕೊಂಡು ಎಲ್ಲ ದೇವತೆಯರು ಕೂತ್ಕೊಂಡು ಒಂದು ನಿರ್ಧಾರ ಮಾಡಿದ್ರು.
ಹಾ ಏನ?
ಪರಮಾತ್ಮ ಇದು ನಿನ್ನ ಕೈಲೇ ಏನ್ರಿ ಅದ್ರ ದಗದಾಗ್ತತೆ ತಿಳ್ಕೊಂಡಾಗ ಸ್ವತಃ ನಿನ್ನ ಪರಮಾತ್ಮ ಆಕಿ ಮಗನ ರೂಪದೊಳಗಾಗಿ ಹೋಗಿ ಸಣ್ಣ ಕೂಸಾಗಿ ಹಾದ್ಯಾಗ ನಿತ್ತಳತಿದ್ಯಲ್ಲೋ ಆಕಿ ಬರುವಂತ ಟೈಮದೊಳಗ.
ಹಾ ಮ ನೀ ಹೆಂಗೆ ದೊಡ್ಡವ?
ಮನಿ ಹಂಗ ದೊಡ್ಡವ ಸಾಕ್ಷಾತ್ ಸಣ್ಣ ಕೂಸಿನ ಅವತಾರ ತಗೊಂಡಿ ಅಲ್ಲಿ.
ಹಾ ಹಾ ಹಾ
ಯಾಕಂದ್ರ ನಾನು ನಿನ್ನ ಮಗ ದಿನ ಅಂತ ಅವತಾರ ತಗೊಂಡಿ ಆಕಿ ಮುಂದೆ.
ಹಾ
ಇದನ್ನ ಯಾಕೆ ಮಾಡ್ಲಕ್ ಹೋಗಿದ್ದೆ? ಅದಕ್ಕೆ ಹೇಳ್ಯಾರ ಕವಿಗಳ, ಪಾರ್ವತಿ ಮಗನಾದು ನೀಲಕಂಠ ಪರಶಕ್ತಿ ರಚಸ್ಯಾಳ ದಿಕ್ಕಗಳಯ್ಯಂಟ.
ಏನತ್ತ? ಹಾ ಹೌದು.
ಹುಡುಗ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಹಾ ಹಾ
ಹರದಿ ಹೃದಯದಿ ಹರ ಜನಿಸಿ ಬಂದ.
ಎದ್ರಾಗ
ಹರದಿ ಹೃದಯದೊಳಗೆ ಹರ ಜನಿಸ್ಯಾನ, ಹರನ ಹೃದಯದೊಳಗೆ ಜನಿಸಿಲ್ಲ.
ಹಾ ಹಾ ಅರ್ಧಿ ಹೃದಯದೊಳಗೆ.
ಹಾ, ಅದಕ್ಕೆ ನಡಿಲ್ರಿ ಸಣ್ಣಂಗಿ.
ಹಾ.